Hi everyone, welcome back to my YouTube channel. ಇವತ್ತು ಗುರುಪೌರ್ಣಿಮೆ ಆಗಿರೋದ್ರಿಂದ, ಹುಣ್ಣಿಮೆ ಕೂಡ ಇರೋದ್ರಿಂದ, ಇವತ್ತು ಗುರುವಾರ ಕೂಡ ಬಂದಿರೋದ್ರಿಂದ ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಗುರುವಾರದೊತ್ತು ಆಲ್ಮೋಸ್ಟಾಗಿ ಕಳಸ ಎಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ. ಯಾಕೆ ಅಂದರೆ ರಾಯರು ಪೂಜೆ ಮಾಡಬೇಕಾದ್ರೆ ನಾನು ರಾಯರ ಫೋಟೋ ಮಾತ್ರ ಮುಂಚೆ ಕ್ಲೀನ್ ಮಾಡ್ಕೋತಾ ಇದ್ದೆ. ರಾಯರ ಮುಂದೆ ಇಟ್ಟಿರೋ ದೀಪಗಳಿರ್ಬೋದು, ವಿಗ್ರಹಗಳಿರ್ಬೋದು, ಎಲ್ಲನೂ ಕ್ಲೀನ್ ಮಾಡಿ ಮತ್ತೆ ಇಡ್ತಾಯಿದ್ದೆ. ಬಟ್ ನಮ್ಮ ವಾರ ಇರೋದು ಶನಿವಾರ, ನಮ್ಮ ಮನೆ ದೇವ್ರ ವಾರ. ಬಟ್ ಶನಿವಾರ ಮತ್ತೆ ನಾವು ತೆಗಿಯೋದಕ್ಕಾಗಲ್ಲ, ಮತ್ತು ಗುರುವಾರ ಅರ್ಧಂಬರ್ಧ ಮಾತ್ರ ಕ್ಲೀನ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಇವಾಗ ಏನು ಮಾಡ್ತೀನಿ, ಗುರುವಾರನೇ ಫುಲ್ಲು ಎಲ್ಲ ಕಳಸ ತೆಗೆದು ಕ್ಲೀನ್ ಮಾಡ್ಕೋತೀನಿ. ಯಾಕೆಂದರೆ ಗುರುವಾರನೂ ಪೂಜೆ ಆಗುತ್ತೆ, ಶುಕ್ರವಾರನೂ ನಾವು ಪೂಜೆ ಮಾಡೇ ಮಾಡ್ತೀವಿ. ಆ್ಯಂಡ್ ಶನಿವಾರನೂ ಕೂಡ ನಮ್ಮ ವಾರದ ದಿನ ಅಂತ ಹೇಳಿ ಕಂಟಿನ್ಯೂಸ್ ಮೂರು ದಿನ ಅಂತೂ ಮಿಸ್ ಮಾಡೋದೇ ಇಲ್ಲ. ಮೂರು ದಿನ ಅಂತೂ ಕಂಟಿನ್ಯೂಸ್ ಆಗಿ ಪೂಜೆ ಇರುತ್ತೆ. ಬೇರೆ ಟೈಮಲ್ಲೂ ಅಷ್ಟೇ, ಮತ್ತು ಸೋಮವಾರ ಇರ್ಬೋದು, ಮಂಗಳವಾರ, ಬುಧವಾರನೂ ಕೂಡ ನಾರ್ಮಲಾಗಿ ಪೂಜೆ ಮಾಡ್ತೀವಿ. ಇನ್ ಕೇಸ್ ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ ಹರೀಶ್ ಆದ್ರೂ ಕೂಡ ದೀಪ ಹಚ್ಚಿ ಹೂವು ಎಲ್ಲ ತೆಗೆದು ಕ್ಲೀನ್ ಮಾಡಿ ಹೂವು ಹಾಕಿ ಹೋಗ್ತಾರೆ. ಅದಕ್ಕೆ ಇವತ್ತೆಲ್ಲನೂ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಬೆಳಗ್ಗೆನೇ ಬೇಗನೆ ಎದ್ದು. ಇವಾಗ ನನ್ನ ಮಗಳು ಕೂಡ ಸ್ಕೂಲಿಗೆಲ್ಲ ರೆಡಿ ಮಾಡಿದ್ದೆ. ಅವರು ಬಂದು ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಬೇಗ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಹೊಸ್ತಿಗೂ ಕೂಡ ರಂಗೋಲಿ ಬಿಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಇಲ್ಲಿ ನಾನು ಪೀತಾಂಬರಿ ಅವ್ರದ್ದು ರೂಪೇರಿ ಇನ್ಸ್ಟ್ಯಾಂಟ್ Silver ವಾಶ್ ಅಂತ ಸಿಗುತ್ತೆ, ಅದನ್ನು ಯೂಸ್ ಮಾಡ್ತಿದ್ದೀನಿ. ಇದು ಫಿಫ್ಟಿ ಎಮ್ ಎಲ್ಗೆ ಒನ್ ಟೆನ್ ರುಪೀಸ್ ಆಗುತ್ತೆ. ನನಗೆ ಆಫರಲ್ಲಿ ನನಗೆ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ತರಿಸಿದೆ, eighty or eighty five rupees charge ಆಗಿತ್ತು. ನಾವು ಈ ಥರ ಒಂದು ಕಾಟನ್ ಟವಲ್ ಇಲ್ಲ ಕಾಟನ್ ಬಟ್ಟೆ ಯಾವುದಾದ್ರೂ ಸರಿ ತೊಗೊಂಡು ಒಂದು ತ್ರೀ ಟು ಫೋರ್ ಡ್ರಾಪ್ಸ್ನ ಹಾಕ್ಕೊಂಡು ಕಾಟನ್ ಬಟ್ಟೆಗೆ ನಾವು ಈ ಥರ ಒರೆಸ್ಬೇಕಷ್ಟೇ. ನೋಡಿ, ಒಂದೇ ಒಂದು ಸ್ವೈಪಿಗೆ ಯಾವ ಥರ ಕಲರ್ ಚೇಂಜ್ ಆಗಿದೆ ನನಗೆ ಗೊತ್ತಿಲ್ಲ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿದೆಯಾ ಅಂತ ಹೇಳಿ ಒಂದು ಸತಿ ನಿಮಗೆ ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ. ಆ ಕಲರ್ ನೋಡಿ ಮತ್ತು ನಾನಿವಾಗ ಒರೆಸಿರೋ ಕಲರು ನೋಡಿ ಎಷ್ಟು ಇನ್ಸ್ಟ್ಯಾಂಟಾಗಿ ಚೇಂಜ್ ಆಗಿದೆ ಅಂತ ಹೇಳಿ. ಈಗ ಬೇರೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ತಿರ ಬರ್ತಾ ಇದೆ. ಹಾಗಾಗಿ ನಮಗೇನಾಗುತ್ತೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಎಲ್ಲ ಬೆಳ್ಳಿ ಐಟಮ್ಸ್ನೂ ಕೂಡ ನಾವು ತೆಗೆದಿಟ್ಟಿರ್ತೀವಿ. ಇವಾಗ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಅದನ್ನು ಮತ್ತೆ ತೆಗೆದು ಮತ್ತೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಹಿಂಸೆ ಅನ್ನಿಸ್ತಾ ಇರುತ್ತೆ. ಅಂದರೆ ತುಂಬ ತುಂಬ ಕೆಲಸ ಅಂತ ಅನಿಸುತ್ತೆ. ಆವಾಗ ನಿಮಗೆ ಈ ಥರ ಒಂದು ಬೇಗ ಕ್ವಿಕ್ಕಾಗಿ ಆಗುತ್ತೆ. ನಿಮಗೆ ಆಲ್ಮೋಸ್ಟು ಒಂದು ಸ್ವೈಪಿಗೆ ಆಗುತ್ತೆ ಅಂದರೆ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ನಿಮಗೆ ಬೆಳ್ಳಿ ಪಾತ್ರೆಗಳನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೊಬೋದು. ಅದು ಈಸಿಯಾಗಿ. ಜಸ್ಟ್ ನೋಡಿ, ಅದೆಲ್ಲ ಸುತ್ತ ಹೇಗೆ ನಾವು ಎಲೆ ಇಟ್ಟಾಗೆಲ್ಲ ಕರೆ ಎಲ್ಲ ಕಟ್ಕೊಂಡಿರುತ್ತೆ, ಅದನ್ನೆಲ್ಲನೂ ಕೂಡ ಈ ಥರ ಒಂದು ಸತಿ ಒರೆಸ್ಕೊಂಡ್ರೆ ಆಗೋಯಿತು. ಮತ್ತು ಇದನ್ನು ನೀವು ಮತ್ತೆ ಸೋಪ್ ಹಾಕಿ ಮತ್ತು ಬೇರೆ ಏನಾದರೂ ಪೌಡ್ರ್ ಹಾಕಿ ತೊಳಿಬೇಕು ಅಂತ ಏನಿಲ್ಲ. ನೋಡಿ, ಇವಾಗ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ ಹೇಳಿ.
ನಾ ಇದು ಮಾತ್ರ ಅಲ್ಲ, ನಾವು ಇದನ್ನು ಇನ್ಸ್ಟ್ಯಾಂಟಾಗಿ ಸಿಗುವಂಥದ್ದು. ಅದ್ರ ಜೊತೆಗೆ ನೀವು ಮನೇಲೂ ಕೂಡ ಮಾಡ್ಕೋಬೋದು. ಈಗ ನೋಡಿ, ನಾನಿವಾಗ ಕಳಸದ ಒಳಗಡೆ ಈ ಥರ ಬೆಳ್ಳಿದೊಂದು ಕಾಯಿನ್ ಹಾಕಿರ್ತೀನಿ. ನೀರೊಳಗಡೆ ಹಾಕಿದಾಗ ಅದು ಕಪ್ಪಾಗಿಬಿಡುತ್ತೆ. ಈ ಥರ ತುಂಬ ಕಪ್ಪಾಗಿತ್ತು ಅಂದರೆ ಅದ್ರ ಮೇಲೆ ಒಂದು ಟೂ ಡ್ರಾಪ್ಸ್ ಹಾಕಿಬಿಟ್ಟು ಆ ರೂಪೇರಿಯವ್ರದ್ದು ಇನ್ಸ್ಟ್ಯಾಂಟ್ Silver Cleaning ಏನಿದೆ ಲಿಕ್ವಿಡ್ ಅದನ್ನು ಹಾಕಿ ನೀಟಾಗಿ ವಾಶ್ ಮಾಡಿದರೆ, ನೀಟಾಗಿ ಹಾಗೆ ಅದರಲ್ಲಿ ವೈಪ್ ಮಾಡಿದರೆ ಎಷ್ಟು ನೀಟಾಗಿ ಪಳಪಳ ಅಂತ ಹೊಳಿತಿದೆ ನೋಡಿ. ಇನ್ಸ್ಟ್ಯಾಂಟಾಗಿ ರಿಸಲ್ಟ್ ಗೊತ್ತಾಗುತ್ತೆ. ದೀಪಗಳಿರ್ಬೋದು, ಪ್ರತಿಯೊಂದು ಬೆಳ್ಳಿ ಐಟಮ್ಸ್ನು ಕೂಡ ನೀವು ಆರಾಮಾಗಿ ಇದರಲ್ಲಿ ವಾಶ್ ಮಾಡ್ಕೋಬೋದು. ಈ ಕಾಮಾಕ್ಷಿ ದೀಪನೂ ಅಷ್ಟೇ ಎಷ್ಟು ಕಪ್ಪಾಗಿತ್ತು ಅಂತ ಹೇಳಿದ್ರೆ, ನಾನು ದೀಪ ಹಚ್ಚಿದಾಗೆಲ್ಲ ಅದು ಜಾಸ್ತಿ ಉರಿಯಾಗಿ ಆಲ್ಮೋಸ್ಟು ಕಪ್ಪಾಗಿಬಿಡುತ್ತೆ. ಆವಾಗ ನಾನು ಈ ಥರ ಒಂದು ಟೂ ಡ್ರಾಪ್ಸ್ ಅದ್ರ ಮೇಲೆ ಹಾಕಿ ನೀಟಾಗಿ ವಾಶ್ ಮಾಡೋದ್ರಿಂದ, ಅದ್ರಲ್ಲಿ ರಬ್ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಇದೆಲ್ಲ ಆದಮೇಲೆ ಜಸ್ಟ್ ನೀವು ಏನು ಹಾಕಿ ಉಜ್ಜೋ ಅವಶ್ಯಕತೆ ಇಲ್ಲ. ಜಸ್ಟ್ ಸೋಪ್ ವಾಟ್ರಲ್ಲಿ ಜಸ್ಟ್ ಕೈಯಲ್ಲೇ ಈ ಥರ ಉಜ್ಜಿಬಿಟ್ಟು ನೀಟಾಗಿ ಅದನ್ನು ವಾಟ್ರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಫಳಫಳ ಅಂತ ಹೊಳೆಯೋ ಅಂಥ ಒಂದು Silver ಪೂಜಾ ಐಟಮ್ಸ್ ಇರ್ಬೋದು, ಸಿಲ್ವರ್ದು ಯಾವುದೇ ಐಟಮ್ಸ್ ಇರ್ಬೋದು, Silver ಪ್ಲೇಟ್ಸ್ಗಳಿರ್ಬೋದು, ನೀವು ಊಟ ಮಾಡೋದು, Silver ಸ್ಪೂನು, ಮಕ್ಕಳಿಗೆ ಊಟ ಮಾಡಿಸೋ Silver ಬೌಲ್ಗಳು ಕಪ್ಪಾಗಿಬಿಟ್ಟಿರುತ್ತೆ, ಅದನ್ನೆಲ್ಲನೂ ಕೂಡ ನೀವು ಕ್ಲೀನ್ ಮಾಡ್ಕೋಬೋದು. ಅದೆಲ್ಲ ಕ್ಲೀನ್ ಆದಮೇಲೆ ವಾಟ್ರಲ್ಲಿ ಒಂದು ಕಾಟನ್ ಬಟ್ಟೆಯಿಂದ ಇಲ್ಲ ಕಾಟನ್ ಟವಲಿಂದ ನೀಟಾಗಿ ಇದನ್ನು ಒರೆಸ್ಕೋಬೇಕು. ನೀಟಾಗಿ ಒರೆಸ್ಕೊಂಡ್ರೆ ನೋಡಿ ಎಷ್ಟು ಫಳಫಳ ಅಂತ ಹೊಳೆಯುತ್ತೆ ಅಂತ ಹೇಳಿ ನೀವೇ ನೋಡ್ಬೋದು. ನಾನು ನಿಮಗೆ ಆ ಕಾಯಿನ್ನ ತೋರಿಸಿದ್ದೆ, ಆ ಕಾಯಿನ್ ಎಷ್ಟು ಕಪ್ಪಾಗಿತ್ತು ಅಂತ ಹೇಳಿ. ಇದರಲ್ಲಿ ನೋಡಿ ಆ ಕಾಯಿನ್ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ತೀನಿ. ಆ ಕಾಯಿನ್ ನೋಡಿ ಇಲ್ಲಿ ಎಷ್ಟು ಫಳಫಳ ಅಂತ ಹೊಳಿತಾ ಇದೆ ಅಂತ ಹೇಳಿ. ಈಗ ದೇವ್ರ ಮನೇಲೂ ಕೂಡ ನಾವು ಈ ಥರ ಎಲ್ಲ ನೀಟಾಗಿ ಮಾಡಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಇವತ್ತು ಗುರುಪೌರ್ಣಿಮೆ ಆಗಿದ್ದರಿಂದ ನಾನು ಕೂಡ ಸಿಂಪಲ್ಲಾಗಿ ಪೂಜೆ ಮಾಡ್ಕೋತಾ ಇದ್ದೀನಿ. ಮತ್ತು ಇವತ್ತು ಗುರುಪೌರ್ಣಿಮೆ ಆಗಿರೋದ್ರಿಂದ ನಾವು ರಾಯರಿಗೆ ಇಲ್ಲ ಅಂತಂದರೆ ಸಾಯಿಬಾಬಾಗೆ ಯಾವ್ದಾದ್ರು ದೇವಸ್ಥಾನಕ್ಕೆ, ಗುರುಗಳ ದೇವಸ್ಥಾನಕ್ಕೆ ಹೋಗಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಂದರೆ ಒಂದು ಕಾಲು ಕೆ ಜಿಯಷ್ಟು ಕಡಲೆಕಾಳು, ಕಾಲು ಕೆ ಜಿಯಷ್ಟು ಬೆಲ್ಲ, ಇದನ್ನು ನಾವು ದಾನದ ರೂಪದಲ್ಲಿ ಕೊಟ್ಟು ಬರ್ಬೋದು. ಅವರು ಅದನ್ನು ಊಟಕ್ಕೆ ಪ್ರಸಾದಕ್ಕೆ ಕೂಡ ಬಳಸ್ಕೋತಾರೆ. ಇಲ್ಲ ನಮ್ಮ ಕೈಲಿ ಆಗಲಿಲ್ಲ ಅಂತಂದರೆ ನಾವು ಮನೇಲೇ ನಾನು ನೆನ್ನೆನೇ ಕಡಲೆಕಾಳನ್ನ ನೆನೆ ಹಾಕಿದ್ದೆ, ಅದನ್ನು ನೂರ ಎಂಟು ಕಾಳುಗಳನ್ನ ನಾನು ಒಂದು ಮಾಲೆ ಥರ ಮಾಡಿ ರಾಯರಿಗೆ ಅರ್ಪಣೆ ಮಾಡ್ತಾಯಿದ್ದೀನಿ. ಇದನ್ನು ನೀವು ಬೆಳಗ್ಗೆನೇ ಮಾಡಬೇಕು ಅಂತ ಏನಿಲ್ಲ, ಸಂಜೆನೂ ಕೂಡ ನೀವು ಕಡಲೆಕಾಳಿನ ಹಾರನೂ ಕೂಡ ಹಾಕಿ ಮಾಡ್ಬೋದು. ಒಂದು ಟೂ ಅವರ್ಸ್ ನೆಂದರೆ ಸಾಕು, ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಆವಾಗ ಸೂಜಿಯಲ್ಲಿ ನೀವು ಆರಾಮಾಗಿ ಪೋಣಿಸ್ಕೋಬೋದು.
ಈ ಥರ ನೀವು ಮಾಡಿ ಹಾಕೋದ್ರಿಂದ ನನಗೊಂಥರ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಅನಿಸುತ್ತೆ ಈ ಥರ ಎಲ್ಲ ರಾಯರಿಗೆ ಮಾಡೋದ್ರಿಂದ. ಇದಾದಮೇಲೆ ನೀವು ಇವಾಗ ನಾನು Silver ವಾಶ್ ಏನು ತೋರಿಸ್ದೆ ಅದನ್ನು ನೀವು ಮನೇಲೂ ಕೂಡ ಫಾಯಿಲ್ ಬರುತ್ತಲ್ಲ, ನೀವು ಫಾಯಿಲ್ನ ಕುದಿಯೋ ನೀರಿಗೆ ಹಾಕಿ ಉಪ್ಪು ಮತ್ತು ಸೋಡಾನ ಹಾಕಿ ಒಂದು ಐದು ನಿಮಿಷ ಬೆಳ್ಳಿ ಪಾತ್ರೆಗಳನ್ನೆಲ್ಲ ಆ ಪಾತ್ರೆ ಒಳಗಡೆ ಹಾಕಿ ಐದು ನಿಮಿಷ ಸಿಮ್ಮಲ್ಲಿ ಕುದಿಸಿದ್ರೆ ಆಯಿತು. ಅದು ಕೂಡ ನೀಟಾಗಿ Silver ನೀಟಾಗಿ ಪಾಲಿಷ್ ಆಗೋ ಥರ ಬರುತ್ತೆ. ಇದು ಬಂದು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇ.
ಇಷ್ಟ ಆದರೆ ವರಮಹಾಲಕ್ಷ್ಮಿ ಮಾಡೋರ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.